ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕರ್ನಾಟಕದ ಇತಿಹಾಸದಲ್ಲಿಯೇ ಶಿವಶರಣರ ವಚನ ಚಳವಳಿ ನಡೆದದ್ದು ಒಂದು ಅಪೂರ್ವ ಮತ್ತು ವಿಶೇಷ ಆಗಿದೆ. ನಡೆದಂತೆ ನುಡಿದ ಆತ್ಮಸಾಕ್ಷಿಯ ವಾಣಿಯೇ ವಚನಗಳೆನಿಸಿವೆ. ಸಮಾಜದ ಎಲ್ಲ ವರ್ಗ, ಎಲ್ಲ ವರ್ಣಗಳ ಜನಸಮುದಾಯವು ಬಸವಣ್ಣನವರ ನೇತೃತ್ವದಲ್ಲಿ ಕೈಗೊಂಡಿದ್ದಂತಹ ವ್ಯಕ್ತಿ ಕಲ್ಯಾಣ ಮತ್ತು ಸಮಾಜದ ಕಲ್ಯಾಣ ಅದೊಂದು ಅಪೂರ್ವವಾದಂತಹ ಸಮಯ ಎನ್ನಬಹುದು. ಅಂದು ಸಾಮಾನ್ಯರು ಕೂಡ ತಮ್ಮ ಅನುಭವದ ನುಡಿಗಳನ್ನು ನುಡಿದರು, ನುಡಿದಂತೆ ನಡೆದರು. ಅವುಗಳು ಪ್ರತಿಯೊಬ್ಬರ ಮನಮುಟ್ಟಿದವು. ಅವರು ಆಡಿದ ಮಾತುಗಳು ನಿಜ ಎನಿಸಿತು. ಬದುಕಿಗೆ ಮಾರ್ಗ ತೋರುವ ನುಡಿಗಳಾದವು. ವಚನಗಳು ಎಲ್ಲ ವರ್ಗದವರು ನುಡಿದಂತಹ ನುಡಿಗಳು. ಜನರಿಂದ ಜನರಿಗಾಗಿ ಹುಟ್ಟಿ ಜನರ ಮಧ್ಯದಲ್ಲಿ ಅರಳಿದಂತಹ ಸಾಹಿತ್ಯ ವಚನ ಸಾಹಿತ್ಯ. ವಚನಗಳು Kannada ಭಾಷೆಯಲ್ಲಿ ಸೃಷ್ಟಿಯಾದದ್ದು ಅದರ ಭಾಷೆಯ ಸೌಂದರ್ಯವನ್ನು ಹೆಚ್ಚಿಸಿದೆ. ಕೆಳವರ್ಗದ ಜನರು ಕೂಡ ವಚನಗಳನ್ನು ಬರೆದದ್ದು ಅಂದಿನ ಕಾಲದ ವಿಶೇಷವೆನಿಸಿದೆ. ಇಂದಿನ 57ನೇ ನುಡಿ ಸಂಚಿಕೆಯಲ್ಲಿ ಶರಣ ಬಿಬ್ಬಿ ಬಾಚಯ್ಯನವರ ಬರೆದಂತಹ ವಚನಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದ 8ನೇ ಆವೃತ್ತಿಯಲ್ಲಿ ಡಾಕ್ಟರ್ BR Hiremath ರವರು ಬಾಚಿದೇವರ 102 ವಚನಗಳನ್ನು ಸಂಪಾದನೆ ಮಾಡಿ ನಮಗೆ ನೀಡಿದ್ದಾರೆ.
ಬಾಚಯ್ಯನವರ ವಚನಗಳಲ್ಲಿ ಪ್ರಸಾದಿ ಸ್ಥಳದ ಬಗ್ಗೆ ಹೆಚ್ಚು ವಿಚಾರಗಳಿರುವುದನ್ನು ಕಾಣಬಹುದಾಗಿದೆ. ಹಾಗೆಯೇ ಕ್ರಿಯೆ, ಜ್ಞಾನ, ಮೌನ ಧ್ಯಾನ, ಹೀಗೆ ಹಲವು ವಿಚಾರಗಳ ಬಗ್ಗೆ ತಮ್ಮ ವಿಚಾರಧಾರಿಯನ್ನು ಹರಿಸಿರುವುದನ್ನು ನಾವು ಕಾಣುತ್ತೇವೆ. ಬಾಚಿದೇವರು ಈ ಜಗತ್ತು, ಸಂಸಾರ, ಕುಟುಂಬ, ಸಮಾಜ ಇವೆಲ್ಲವೂ ಭಗವಂತನು ನಡೆಸಿದಂತೆ ನಡೆಯುತ್ತದೆ, ಇದರಲ್ಲಿ ಮಾನವನದೇನೂ ಇಲ್ಲ ಎನ್ನುವುದು ಅವರ ವಿಚಾರವಾಗಿದೆ. ಅವನು ಕೇವಲ ಭಗವಂತನು ಆಡಿಸುವ ನಾಟಕದ ಪಾತ್ರಧಾರಿ ಮಾತ್ರ ಎನ್ನುತ್ತಾರೆ. ಒಂದು ವಚನ ಹೀಗಿದೆ: ಹಿಂಡಿನೊಳಗಣ ಕುರುಬನ ತೋಳ ತಿಂಭಾಗ ಕುರಿ ಮಾಡಿಸಬಲ್ಲುವೆ, ಕಟ್ಟೊಡೆಯ ಕೊಲ್ಲುವಾಗ ಮತ್ತೊಬ್ಬರು ಬೇಡ ಎನಲುಂಟೆ, ಹುಟ್ಟಿಸಿದಾತ ಭವದ ಗೊತ್ತಿಂಗೆ ತಳ್ಳುವಡೆ ನಮ್ಮ ಗೊತ್ತಿನ ಅರಿವೇನ ಮಾಡುವುದು, ಉಭಯವೂ ನಿನ್ನಾಟ ಏಣಾಂಕದರ ಸೋಮೇಶ್ವರಲಿಂಗವೇ ಉಭಯವೂ ನಿನ್ನಾಟ. ಬಾಚಯ್ಯನವರು ಹೇಳುತ್ತಾರೆ, ಕುರಿಯ ಗುಂಪಿನೊಳಗೆ ಇರುವಂತಹ ಕುರಿ ಕಾಯುವವ ಕುರುಬನನ್ನು ತೋಳ ಬಂದು ಹಿಡಿದು ತಿನ್ನಲು ಪ್ರಾರಂಭಿಸ ಮಾಡಿದರೆ ಅಲ್ಲಿರುವಂತಹ ಕುರಿಗಳು ಏನು ಮಾಡಿಯಾವು ಎಂದು ಪ್ರಶ್ನೆ ಮಾಡುತ್ತಾರೆ. ಆ ಕುರಿಗಳು ತಮ್ಮ ಯಜಮಾನನನ್ನು ತೋಳಿನಿಂದ ರಕ್ಷಿಸಿಕೊಳ್ಳಲು ಸಾಧ್ಯವೇ? ನಮ್ಮನ್ನು ಸಾಕಿ ಸಲಹಿದ ಒಡೆಯನೇ ನಮ್ಮ ಮುಂದೆ ತಾನೇ ಸಾಕಿದವನನ್ನು ಕೊಲ್ಲಲು ಹೋದರೆ ಸಾಕಿಸಿಕೊಂಡವರು ಅದನ್ನು ತಪ್ಪಿಸಲು ಸಾಧ್ಯವೇ? ನಮ್ಮನ್ನು ಹುಟ್ಟಿಸಿ ನಮ್ಮವರು ನಮ್ಮನ್ನು ಈ ಭವದೆಡೆಗೆ, ಸಂಸಾರದೆಡೆಗೆ, ಜಾತಿ ಮತ ಪಂಥ ಸಮಾಜದೆಡೆಗೆ ನಮ್ಮನ್ನು ನೂಕಿದರೆ ನಾವು ಏನು ಮಾಡಲು ಸಾಧ್ಯ ಎನ್ನುತ್ತಾರೆ ಬಿಬ್ಬಿ ಬಾಚಯ್ಯನವರು. ಸತ್ಯ. ಹೀಗೆ ಪರಮಾತ್ಮ ಕುರಿ ಮತ್ತು ತೋಳ ಎರಡನ್ನೂ ಸೃಷ್ಟಿಸಿದ್ದಾನೆ. ಒಂದು ರಕ್ಷಕವಾದರೆ ಇನ್ನೊಂದು ಭಕ್ಷಕ. ಒಡೆಯ ಮತ್ತು ಆಳು ಎರಡನ್ನೂ ಪರಮಾತ್ಮನೇ ಸೃಷ್ಟಿ ಮಾಡಿರುವುದು. ಒಂದರ ಭಾವ ಕಾಯುವುದಾದರೆ ಇನ್ನೊಂದರ ಭಾವ ಕೊಲ್ಲುವುದಾಗಿದೆ. ಈ ಜಗತ್ತಿಗೆ ತಂದವನು ನೀನೇ, ಅದರೊಳಗಿನ ಸೃಷ್ಟಿಯೂ ಕೂಡ ನೀನೇ. ಒಂದರಲ್ಲಿ ಸಂತೋಷ, ಮತ್ತೊಂದರಲ್ಲಿ ದುಃಖ. ಹೀಗೆ ಭಗವಂತ ಉಭಯವನ್ನೂ ಕೂಡ ಸೃಷ್ಟಿ ಮಾಡಿದ್ದಾನೆ. ಸೃಷ್ಟಿಸಿ ಜಗತ್ತಿನ ನಾಟಕವನ್ನು ತಾನೇ ನೋಡುತ್ತಿದ್ದಾನೆ. ಇಂತಹ ನಾಟಕದಿಂದ ನನ್ನನ್ನು ಹೊರಗೆ ತಂದು ನನ್ನನ್ನು ನಿನ್ನವನನ್ನಾಗಿ ಮಾಡಿಕೋ, ನಿನ್ನವನನ್ನಾಗಿ ಮಾಡಿಕೋ ಎಂದು ಬಿಬ್ಬಿ ಬಾಚಯ್ಯನವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಇಂತಹ ಪ್ರಾರ್ಥನೆ ನಮ್ಮ ಪ್ರಾರ್ಥನೆಯೂ ಕೂಡ ಆಗಬೇಕು. ಆಗ ಮಾತ್ರ ನಾವು ಈ ಜಗದೊಳಗಿದ್ದು ನಿಜವನ್ನು ಅನುಭವಿಸಿ ನಿಜಾನಂದದೆಡೆಗೆ ಸಾಗಬಹುದು. ಬಾಚಯ್ಯನವರು ಒಂದೆಡೆ ಅತ್ಯಂತ ಉತ್ತಮವಾದಂತಹ ಉದಾಹರಣೆಗಳ ಮೂಲಕ ಶಿವಯೋಗದ ನಿಜ ತತ್ವವನ್ನು ನಮಗೆ ತಿಳಿಸಿದ್ದಾರೆ. ವಚನ ಹೀಗಿದೆ: ನಾಲಿಗೆಯ ಹಿಡಿದು ನುಡಿಯಬಹುದೇ ಅಯ್ಯ, ಕೈ ಸಿಕ್ಕಿದಲ್ಲಿ ಓಡಬಹುದೇ ಅಯ್ಯ, ಕ್ರೀ ಮರೆದು ಅರಿವನ್ನರಿಯಬಹುದೇ ಅಯ್ಯ, ಕುಸುಮವ ಬಿಟ್ಟು ಗಂಧವ ಮುಡಿಯಬಹುದೇ ಅಯ್ಯ. ಇಂತಿ ಉಭಯವನ್ ಅರಿತಡೆ ಪ್ರಾಣಲಿಂಗ ಯೋಗ ಕಾಣ ಏಣಾಂಕದರ ಸೋಮೇಶ್ವರಲಿಂಗದಲ್ಲಿ, ಏಣಾಂಕದರ ಸೋಮೇಶ್ವರಲಿಂಗದಲ್ಲಿ. ಬಾಚಯ್ಯನವರು ಅತ್ಯಂತ ಸರಳವಾದ ಉದಾಹರಣೆಗಳ ಮೂಲಕ ಹಲವು ವಿಚಾರಗಳನ್ನು ನಮಗೆ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ನಮ್ಮ ನಾಲಿಗೆಯನ್ನು ನಮ್ಮ ಕೈಯಿಂದ ಹಿಡಿದುಕೊಂಡು ಮಾತನಾಡಲು ಪ್ರಯತ್ನಿಸಿದರೆ ಮಾತನಾಡಲು ಸಾಧ್ಯ ಇದೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಅದೇ ರೀತಿ ನಮ್ಮ ಕೈಯನ್ನು ಎಲ್ಲಿಗಾದರೂ ಸಿಕ್ಕಿಸಿಕೊಂಡು ಓಡು ಎಂದು ಓಡಲು ಹೇಳಿದರೆ ಓಡಲು ಸಾಧ್ಯವಿದೆಯೇ ಎಂದು ಕೇಳಿಬಿಡುತ್ತಾರೆ. ಹೂವಿನಲ್ಲಿರುವಂತಹ ಕೇವಲ ಪರಿಮಳವನ್ನು ಮಾತ್ರ ಮುಡಿಯಲು ಸಾಧ್ಯವೇ? ಹೂವಿದ್ದರೆ ತಾನೇ ಪರಿಮಳವಿರುವುದು. ಹಾಗಾಗಿ ಪರಿಮಳ ಬೇಕೆಂದರೆ ಹೂವು ಮುಡಿಯಬೇಕಲ್ಲವೇ ಎಂದು ಕೇಳುತ್ತಾರೆ. ಹೀಗೆ ನಾಲಿಗೆಯನ್ನು ಸ್ವತಂತ್ರವಾಗಿ ಬಿಟ್ಟರೆ ಅದು ಮಾತನಾಡಬಲ್ಲದು. ನಮ್ಮನ್ನು ನಾವು ಯಾವುದಕ್ಕೂ ಸಿಕ್ಕಿಸಿಕೊಳ್ಳದೆ, ಅಂದರೆ ಆಸೆ, ಬಯಕೆ, ಮೋಹ, ಕಾಮ, ಹೆಣ್ಣು, ಹೊನ್ನು, ಮಣ್ಣು, ಹೀಗೆ ಯಾವುದಕ್ಕೂ ಅಂಟಿಸಿಕೊಳ್ಳದೆ ಇದ್ದಾಗ ಮಾತ್ರ ದೇಹ ಭಗವಂತನ ಸನ್ನಿಧಿಗೆ ಓಡುತ್ತದೆ ಎನ್ನುತ್ತಾರೆ. ಹೇಗೆ ಪರಿಮಳ ಬೇಕೆಂದರೆ ಹೂ ಮುಡಿಯಬೇಕೋ ಹಾಗೆಯೇ ಪರಮಾತ್ಮನ ಆನಂದದ ಪರಿಮಳ ಬೇಕೆಂದರೆ ಆ ಪರಮಾತ್ಮನನ್ನು ನಾವು ಧರಿಸಬೇಕು ಎನ್ನುತ್ತಾರೆ. ಎಂತಹ ವಿಚಾರವಿದೆ! ಎಷ್ಟು ಸುಂದರವಾದ ವಿಚಾರವನ್ನು ಬಾಚಯ್ಯನವರು ಅತ್ಯಂತ ಸರಳವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದು ಬಾಚಯ್ಯನವರ ಅನುಭವದ ಜ್ಞಾನ ಎಷ್ಟೊಂದು ಮೇರುಸ್ಥಿತಿಯಲ್ಲಿದೆ ಎನ್ನುವುದನ್ನು ತಿಳಿಸುತ್ತದೆ. ಹಾಗೆಯೇ ಬಾಚಯ್ಯನವರು ಬರೀ ಒಣಪೂಜೆಯಿಂದ ಏನೂ ಪ್ರಯೋಜನ ಇಲ್ಲ ಎನ್ನುವುದನ್ನು ವಚನಗಳ ಮೂಲಕ ಸಾರಿ ತಿಳಿಸಿದ್ದಾರೆ. ಒಂದು ವಚನ ಹೀಗಿದೆ: ಸ್ವಾದವಿಲ್ಲದ ಹಣ್ಣು, ಸೌರಭವಿಲ್ಲದ ಕುಸುಮ, ಸಾರವಿಲ್ಲದ ದ್ರವ್ಯ, ಆಧಾರಿಗೆ ಯೋಗ್ಯ, ಅರಿವಿಲ್ಲದವನ ಇಷ್ಟದ ಬರಿಯ ಡಂಬಕದ ಪೂಜೆ ಅಡಿ ಹಿಡಿಯಲಿಲ್ಲ ನೋಡ ಏಣಾಂಕದರ ಸೋಮೇಶ್ವರಲಿಂಗಕ್ಕೆ, ಏಣಾಂಕದರ ಸೋಮೇಶ್ವರಲಿಂಗಕ್ಕೆ. ಬಾಚಯ್ಯನವರು ಹೇಳುತ್ತಾರೆ, ರುಚಿಯನ್ನೇ ಒಳಗೊಂಡಿರದ ಹಣ್ಣು, ಪರಿಮಳವೇ ಇಲ್ಲದ ಹೂವು, ಕುಡಿಯಲು ಯೋಗ್ಯವಲ್ಲದಂತಹ ನೀರು, ಇವುಗಳನ್ನು ಯಾರು ಬಯಸುತ್ತಾರೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹಾಗೆಯೇ ಅರಿವಿಲ್ಲದ ಅಂದರೆ ಏನು ಮಾಡಬೇಕು ಏನು ಮಾಡಬಾರದು ಎನ್ನುವ ಜ್ಞಾನವೇ ಇಲ್ಲದೆ ಕೇವಲ ಮಾಡಬೇಕೆನ್ನುವ ಕ್ರಿಯೆಯಂತೆ ಮಾಡುವ ಪೂಜೆಯಲ್ಲಿ ಸ್ವಾದವಿಲ್ಲ, ಪರಿಮಳವಿಲ್ಲ, ರುಚಿಯಿಲ್ಲ.
ಹಾಗಾಗಿ ಅದು ಕೇವಲ ಒಣಪೂಜೆ, ಅದರಿಂದ ಪೂಜೆಯ ಫಲ ದೊರೆಯದು ಎನ್ನುತ್ತಾರೆ. ಹಾಗಾಗಿ ಪೂಜೆ ಎನ್ನುವುದರಲ್ಲಿ ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸ, ನಂಬಿಕೆ ಇವುಗಳು ಇರಬೇಕು. ಇವು ಬಹಳ ಮುಖ್ಯ. ಇವಿಲ್ಲದಿದ್ದಾಗ ಅವನಲ್ಲಿ ತನಗೆ ತಾನೇ ಭಗವಂತನ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಹೆಚ್ಚಾಗುತ್ತದೆ. ಅವುಗಳಿದ್ದಾಗ ಮಾತ್ರ ಹೆಚ್ಚಾಗುತ್ತದೆ. ಅವುಗಳಿಂದ ಅವನಿಗೆ, ಅವನ ಸಂಸಾರಕ್ಕೆ, ಅವನ ಕುಟುಂಬಕ್ಕೆ, ಅವನಿರುವಂತಹ ಸಮಾಜಕ್ಕೆ ಒಳಿತಾಗುತ್ತದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಮನುಷ್ಯ ಇತ್ತೀಚೆಗೆ ಕೇವಲ ದೇವಸ್ಥಾನ, ದೇವರು, ಪೂಜೆ ಎಂದು ಸುತ್ತುತ್ತಿದ್ದಾನೆ. ಆದರೆ ಅವನೊಳಗೆ ದೇವರ ಗುಣಗಳು ಅಡಕಗೊಂಡಿಲ್ಲ. ದೇವರನ್ನು ಪೂಜಿಸುತ್ತಾ ಸಮಾಜಕ್ಕೆ, ಕುಟುಂಬಕ್ಕೆ ಕೆಡುಕನ್ನೇ ಬಯಸುತ್ತಿದ್ದಾನೆ. ಕೆಲವರು ಭಗವಂತನ ಹೆಸರಿನಲ್ಲೇ ಮೋಸವನ್ನೇ ಮಾಡಿಬಿಡುತ್ತಿದ್ದಾರೆ. ಹೀಗೆ ಮಾಡಿ ಒಳಿತನ್ನು ಬಯಸಿದರೆ ಒಳಿತಾಗುವುದು ಆದರೂ ಹೇಗೆ ಎಂದು ಬಿಬ್ಬಿ ಬಾಚಯ್ಯನವರು ಪ್ರಶ್ನೆ ಮಾಡುತ್ತಾರೆ. ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಒಂದಲ್ಲ ಒಂದು ದಿನ ಅದರಿಂದ ನಮಗೆ ಕೇಡು ಆಗೇ ಆಗುತ್ತದೆ ಎಂದು ಬಿಡುತ್ತಾರೆ. ಇದನ್ನು ಹಿಂದಿನವರ ಸ್ಥಿತಿಗತಿಗಳನ್ನು ನೋಡಿ ನಾವು ತಿಳಿಯಬಹುದಾಗಿದೆ. ಉದಾಹರಣೆಗಳು ನಮ್ಮ ಸುತ್ತಮುತ್ತಲೇ ಇರುತ್ತದೆ. ಅವುಗಳನ್ನು ನಾವು ಗಮನಿಸಬೇಕಾಗಿರುತ್ತದೆ. ಬಿಬ್ಬಿ ಬಾಚಯ್ಯನವರು ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಕುರುಡ ಕನ್ನಡಿಯ ಪಿಡಿದಲ್ಲಿ ಅದೇನ ಒಡಗೂಡುವ, ಬದಿರಂಗೆ ಗಾಂಧರ್ವವಿರಲಿ ಸ್ವರಸಂಚನ ಉಂಟೆ. ಅರಿವು ಹೀನಂಗೆ ಘಟಧರ್ಮದ ಪೂಜೆಯಿಲ್ಲದೆ ಎಣಂಕದರ ಸೋಮೇಶ್ವರ ಲಿಂಗದಲ್ಲಿ ಅರಿವು ಸನ್ನದ್ಧವಾಗಬೇಕು, ಅರಿವು ಸನ್ನದ್ಧವಾಗಬೇಕು. ಬಾಚಯ್ಯನವರು ಹೇಳುತ್ತಾರೆ, ಕುರುಡ ಕನ್ನಡಿಯ ಹಿಡಿದುಕೊಂಡಿದ್ದಲ್ಲಿ ಅದರಿಂದ ಅವನಿಗಾಗುವಂತಹ ಪ್ರಯೋಜನವಾದರೂ ಏನು ಎಂದು ಕೇಳುತ್ತಾರೆ. ಹೌದಲ್ಲವೇ? ಅದೇ ರೀತಿ ಕಿವುಡ ಸಂಗೀತಗಾರರೊಡನೆ ಇದ್ದರೆ ಅವನಿಗೆ ಸಂಗೀತದ ಸ್ವರಗಳು ಕಲಿಯಲು ಸಾಧ್ಯವೇ, ಬರುತ್ತದೆಯೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೇಗೆ ಕುರುಡನಿಗೆ ಕನ್ನಡಿಯಿಂದ, ಕಿವುಡನಿಗೆ ಸಂಗೀತಗಾರನಿಂದ ಪ್ರಯೋಜನವಿಲ್ಲವೋ, ಅದೇ ರೀತಿ ತಿಳಿದಿಲ್ಲದಂತಹ ಅಜ್ಞಾನಿಗೆ ತನ್ನ ಶರೀರವನ್ನು ಚೆನ್ನಾಗಿ ತಿಂದುಂಡು ಕೊಬ್ಬಿಸುವುದು ತಿಳಿದಿರುತ್ತದೋ ಹೊರತು ಲಿಂಗವಿದ್ದಡು ಲಿಂಗದ ಶಕ್ತಿ ಅವನಿಗೆ ತಿಳಿಯದು. ಪ್ರಸ್ತುತ ಸಮಾಜದಲ್ಲಿ ಇಂತಹವರ ಸಂಖ್ಯೆ ಬಹಳಷ್ಟಿದೆ. ಪುಸ್ತಕದ ಜ್ಞಾನ ತಿಳಿದಿದ್ದರೂ ಮಸ್ತಕದ ಜ್ಞಾನ ಹೆಚ್ಚಿಲ್ಲ. ಜಗತ್ತಿನ ನಿರ್ಮಾಣಕ್ಕೆ ಒಬ್ಬ ಕಾರಣಿಕ ಶಕ್ತಿ ಇದ್ದೇ ಇದೆ. ಅದರ ಅರಿವು ಮನುಷ್ಯನಿಗೆ ಬರಬೇಕು. ಆ ಕಾರಣಿಕನಿಗೆ ಮನುಷ್ಯ ಶರಣಾಗಬೇಕು. ಕೇವಲ ಡಾಂಬಿಕತನದಿಂದ ಮನುಷ್ಯ ಬದುಕಿದರೆ ಸಾಲದು. ಇದು ಬಿಬ್ಬಿ ಬಾಚಯ್ಯನವರ ವಿಚಾರವಾಗಿದೆ.
ಬಾಚಯ್ಯನವರು ಕ್ರಿಯೆ ಮತ್ತು ಜ್ಞಾನ ಇವೆರಡರ ಸಂಬಂಧ ಹೇಗಿರಬೇಕು ಎನ್ನುವುದನ್ನು ಕೂಡ ತಮ್ಮ ವಚನದಲ್ಲಿ ತಿಳಿಸಿರುವುದನ್ನು ನಾವು ಅಲ್ಲಲ್ಲಿ ಕಾಣಬಹುದಾಗಿದೆ. ಅವರು ಒಂದೆಡೆ ಹೇಳುತ್ತಾರೆ, ಕೈದುವ ಹಿಡಿದಾಡುವ ವಿಧಾಂತನ ಭಾವದಂತಿರಬೇಕು ಕ್ರಿಯೆ ಜ್ಞಾನ. ಜ್ಞಾನದ ನಡುವೆ ಐಹಿಯ ಮಾನವ ಮನದಂತಿರಬೇಕು. ಕಣನ ಹೊಕ್ಕ ಭಟನ ಉಭಯ ಕರದಂತಿರಬೇಕು. ಕ್ರಿಯೆ ಜ್ಞಾನ ಸಂಬಂಧ ಏಣಾಂಕದರ ಸೋಮೇಶ್ವರ ಲಿಂಗದಲ್ಲಿ ಸ್ವಾನುಭಾವಿಯಾದ ಶರಣಂಗೆ, ಸ್ವಾನುಭಾವಿಯಾದ ಶರಣಂಗೆ. ಬಾಚಯ್ಯನವರು ಹೇಳುತ್ತಾರೆ, ಕ್ರಿಯೆ ಮತ್ತು ಜ್ಞಾನ ನಮ್ಮ ಅನುಭಾವಿಗೊಂಡಂತಹ ಶರಣನಿಗೆ ಹೇಗಿರಬೇಕು? ಅವರು ಹೇಳುತ್ತಾರೆ, ಸೈನಿಕ ಕೈದಿಯನ್ನು ಹಿಡಿದು ಅತ್ಯಂತ ವೀರತ್ವದಿಂದ ಸಾಧಿಸಿದೆನೆಂಬ ಭಾವದಿಂದ ಸಾಗುತ್ತಾನೋ, ನಡೆದುಕೊಂಡು ಹೋಗುತ್ತಾನೋ, ಹಾಗೆ ನಮ್ಮಲ್ಲಿರುವಂತಹ ಜ್ಞಾನದಂತೆ ಅದನ್ನೇ ಸಾಧಿಸಿ ಸಾಧಿಸಿದೆ ಎನ್ನುವ ವೀರತ್ವ ನಮ್ಮದಾಗಬೇಕು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಹಾವು ಹೇಗೆ ಜನರ ಮಧ್ಯೆಡೆ ಬಂದಾಗ ತನ್ನ ಮೈ ಮನಗಳನ್ನೆಲ್ಲ ಅತ್ಯಂತ ಜಾಗೃತ ಸ್ಥಿತಿಗೆ ತೆಗೆದುಕೊಂಡು ಹೋಗಿ ಜನರಿಂದ ತಪ್ಪಿಸಿಕೊಳ್ಳಿಬಿಡುತ್ತದೋ, ಹಾಗೆ ನಮ್ಮ ಜ್ಞಾನ ಮತ್ತು ಕ್ರಿಯೆಯ ಸಮ್ಮಿಳನದಲ್ಲಿ ಮೈ ಮನಗಳು ಜಾಗೃತವಾಗಿರಬೇಕು ಎನ್ನುತ್ತಾರೆ. ಬಹಳ ಚೆನ್ನಾಗಿದೆ ಉದಾಹರಣೆಗಳು. ಇನ್ನೊಂದು ಉದಾಹರಣೆಯಲ್ಲಿ ಹೇಳುತ್ತಾರೆ, ಯುದ್ಧ ಭೂಮಿಗೆ ಹೋದಂತಹ ಯೋಧ ಹೇಗೆ ಒಂದು ಕೈಯಲ್ಲಿ ಕತ್ತಿ ಇನ್ನೊಂದು ಕೈಯಲ್ಲಿ ಗುರಾಣಿ ಹಿಡಿದು ತನ್ನ ಎರಡೂ ಕೈಗಳನ್ನು ಅವಶ್ಯಕತೆಗೆ ತಕ್ಕ ಹಾಗೆ ಯುದ್ಧದಲ್ಲಿ ಬಳಸುತ್ತಾನೋ, ಹಾಗೆ ಜ್ಞಾನ ಮತ್ತು ಕ್ರಿಯೆಗಳನ್ನು ಶರಣನಾದಂತಹವನು ಸದ್ಬಳಕೆಯಿಂದ ಬಳಸಬೇಕು. ಆಗ ಮಾತ್ರ ಅವನು ಭಗವಂತನ ಸನ್ನಿಧಾನಕ್ಕೆ ಪಾತ್ರನಾಗಬಲ್ಲ ಎನ್ನುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಿ ಜ್ಞಾನವಿದೆ, ಆದರೆ ಜ್ಞಾನಕ್ಕೆ ತಕ್ಕ ಕ್ರಿಯೆ ಇಲ್ಲದಿರುವುದು ಕಾಣುತ್ತಿದೆ. ಬಹಳಷ್ಟು ಸಾಕಷ್ಟು ಓದಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಆದರೆ ಓದಿನಂತೆ ಅವರ ಮನವಿಲ್ಲ, ಅವರೇ ಇಲ್ಲ. ಅದಕ್ಕಿಂತ ನಮ್ಮ ಹಿಂದಿನವರು ಪುಸ್ತಕ ಜ್ಞಾನವೇ ಇರಲಿಲ್ಲ, ಆದರೆ ಮಾನವೀಯ ಮೌಲ್ಯಗಳು ಅವರಲ್ಲಿ ಅಗಾಧವಾಗಿತ್ತು. ಇನ್ನೊಬ್ಬರ ಬದುಕಿಗೆ ಆಸರೆಯಾಗಿ ಬದುಕುತ್ತಿದ್ದರು. ಆದರೆ ಈಗ ತಮ್ಮ ಬದುಕೇ ದೊಡ್ಡದೆಂದು ಭಾವಿಸಿ ಮತಿಹೀನರಂತೆ ವರ್ತಿಸುವವರ ಸಂಖ್ಯೆ ಹೆಚ್ಚಾಗಿರುವುದನ್ನು ನಾವು ಕಾಣಬಹುದು. ಅಂದಿನ ಸಮಾಜದಲ್ಲೇ ಬಿಬ್ಬಿ ಬಾಚಯ್ಯನವರು ಬರೆದಂತಹ ವಚನವನ್ನು ಇಂದಿನವರು ಕೂಡ ಓದಿ ಅರ್ಥ ಮಾಡಿಕೊಂಡು ಬದುಕುವುದು ಅತ್ಯಂತ ಅವಶ್ಯವಿದೆ. ಭಗವಂತನನ್ನು ಏಕೆ ಎಲ್ಲಿವರೆಗೆ ಪೂಜಿಸಬೇಕು, ಧ್ಯಾನಿಸಬೇಕು?
ಅದಕ್ಕಾಗಿ ನಾವು ಭಗವಂತನೆಡೆಗೆ ಸಾಗುವುದು ಒಳಿತು ಎನ್ನುವುದನ್ನು ಬಿಬ್ಬಿ ಬಾಚಯ್ಯನವರು ತಮ್ಮ ವಚನಗಳಲ್ಲಿ ಅನೇಕ ವಿಚಾರಗಳನ್ನು ಇಂತಹದನ್ನು ತಿಳಿಸಿದ್ದಾರೆ. ವಚನ ಒಂದು ಹೀಗಿದೆ: ಗಮನ ನಿರ್ಗಮನವಾದಲ್ಲಿ, ನಾಮ ನಿರ್ನಾಮವಾದಲ್ಲಿ, ನಾ ನೀನೆಂಬುದ ಮರೆದು ಮತ್ತೊಂದು ಅರಿವನ್ನಕ್ಕ ಏಣಾಂಕದರ ಸೋಮೇಶ್ವರ ಲಿಂಗವ ಪೂಜಿಸಬೇಕು, ಏಣಾಂಕದರ ಸೋಮೇಶ್ವರ ಲಿಂಗವ ಪೂಜಿಸಬೇಕು. ಇದು ಕೇವಲ ಮೂರ್ನಾಲ್ಕು ವಾಕ್ಯದ ಅತ್ಯಂತ ಚಿಕ್ಕ ವಚನವಾದರೂ ಕೂಡ ಅದರೊಳಗಿನ ಭಾವದ ತಿರುಳಿನಲ್ಲಿ ಅತ್ಯಂತ ಉತ್ತಮವಾದಂತಹ ತತ್ವವೇ ಅಡಕವಾಗಿದೆ. ಬಾಚಯ್ಯನವರು ಹೇಳುತ್ತಾರೆ, ಗಮನ ನಿರ್ಗಮನವಾದಲ್ಲಿ ಅಂದರೆ ವ್ಯಕ್ತಿಯಲ್ಲಿ ಸದಾ ಯಾವುದಾದರೂ ಒಂದು ವಿಷಯದ ಮೇಲೆ ಗಮನವಿದ್ದೇ ಇರುತ್ತದೆ. ಸದಾ ಅವನ ಗಮನ ಚಾಂಚಲ್ಯದಿಂದ ಕೂಡ ಅತ್ತ ಇತ್ತ ಹರಿಯುತ್ತಿರುತ್ತದೆ. ಅಂತಹ ಚಾಂಚಲ್ಯಯುತವಾದಂತಹ ಗಮನ ನಿರ್ಗಮನವಾಗಬೇಕು ಎನ್ನುತ್ತಾರೆ. ಅಂದರೆ ಅವನು ತನ್ನ ಗಮನದ ಮೇಲೆ ನಿಗಾವಹಿಸಿ ಆ ಗಮನಗಳನ್ನು ಕಡಿಮೆ ಮಾಡುತ್ತಾ ಮನವನ್ನು ಭಗವಂತನೆಡೆಗೆ ಹರಿಸುತ್ತಾ ಇರಬೇಕು. ಆಗ ಗಮನವೆಲ್ಲ ನಿರ್ಗಮನವಾಗುತ್ತದೆ. ಅದುವರೆಗೂ ಭಗವಂತನನ್ನು ಪೂಜಿಸಿ ಧ್ಯಾನಿಸಬೇಕು ಎಂದು ಬಿಡುತ್ತಾರೆ. ಹೌದು, ಅದೇ ರೀತಿ ನಾಮ ನಿರ್ನಾಮವಾದಲ್ಲಿ ಅಂದರೆ ಒಬ್ಬ ವ್ಯಕ್ತಿಗೆ ಹೆಸರಿದೆ, ಅಧಿಕಾರವಿದೆ, ಜಾತಿ ಇದೆ, ಕುಲವಿದೆ, ಧರ್ಮವಿದೆ, ಹೀಗೆ ಅವನಿಗೆ ಅನೇಕ ನಾಮಗಳಿವೆ. ಇಂತಹ ನಾಮಗಳೆಲ್ಲ ನಿರ್ನಾಮವಾಗಿ ನಾನು ಏನೂ ಅಲ್ಲ, ಭಗವಂತನ ಕೃಪೆ ಮಾತ್ರ ಎನ್ನುವುದು ಅವನಲ್ಲಿ ಇರುವವರೆಗೂ ಬರುವವರೆಗೂ ಭಗವಂತನನ್ನು ಪೂಜಿಸ್ತಾ ಇರಬೇಕು ಎಂದು ಬಿಡುತ್ತಾರೆ ಬಾಚಯ್ಯನವರು. ಮುಂದೆ ಹೇಳುತ್ತಾರೆ, ನಾ ನೀನೆಂಬುದ ಮರೆದು ಮತ್ತೊಂದು ಅರಿವನ್ನಕ್ಕ, ಅಂದರೆ ನಾನು ಮತ್ತು ನೀನು ಎಂದರೆ ಜೀವಾತ್ಮ ಮತ್ತು ಪರಮಾತ್ಮ. ಇದು ಮೊದಲು ಪೂಜಿಸುವಾಗ ಇರುತ್ತದೆ, ಎರಡರ ಭೇದವಿರುತ್ತದೆ. ಪೂಜಿಸುತ್ತಾ ಪೂಜಿಸುತ್ತಾ ಧ್ಯಾನಿಸುತ್ತಾ ಧ್ಯಾನಿಸುತ್ತಾ ಈ ಉಭಯ ಭೇದ ಒಳಿದು ವ್ಯಕ್ತಿ ಚಿದಾತ್ಮನಾಗುತ್ತಾನೆ. ಇದನ್ನೇ ಇಲ್ಲಿ ಮತ್ತೊಂದು ಅರಿವನ್ನಕ್ಕ ಎಂದಿದ್ದಾರೆ. ಈ ರೀತಿಯ ಹಂತಕ್ಕೆ ಏರುವುದೇ ನಿಜ ಪೂಜೆಯಾಗಿದೆ. ಅಂದಿನ ಸಮಾಜದಲ್ಲಿ ಭಕ್ತಿಯ ಪರಾಕಾಷ್ಠತೆ ಇದೆಯೇನೋ ಎನ್ನುವ ಹಾಗೆ ಜನರು ನೂಕು ನುಗ್ಗಲಿನಿಂದ ಗುಡಿಗಂಡಾರಗಳಿಗೆ ಹೋಗಲಿಲ್ಲ. ಭಕ್ತಿಯ ಪರಾಕಾಷ್ಠೆಯನ್ನು ತಮ್ಮ ಮನೆಗಳಲ್ಲೇ ತೋಡಿಕೊಂಡರು. ಆದರೆ ಇಂದು ಜನ ನೂಕು ನುಗ್ಗಲಿನಿಂದ ಗುಡಿಗುಂಡಾರಗಳಿಗೆ ಸುತ್ತುತ್ತಿದ್ದಾರೆ. ಮನೆಗಳಲ್ಲಿ ವೈಭವದಿಂದ ಭಗವಂತನನ್ನು ಪೂಜೆ ಮಾಡುತ್ತಿದ್ದಾರೆ. ಆದರೆ ಅವರೊಳಗೆ ಭಗವಂತನೇ ಇಲ್ಲ, ಕೇವಲ ಬಯಕೆಗಳು ಮಾತ್ರ ಇವೆ.
ಆಸೆಗಳಿವೆ. ಅದಕ್ಕಾಗಿ ಭಗವಂತನನ್ನು ಪೂಜೆ ಮಾಡುತ್ತಿದ್ದಾರೆ. ಇಂತಹ ಪೂಜೆ ಅದು ಸಲ್ಲದ ಪೂಜೆ ಎಂದು ಬಿಡುತ್ತಾರೆ ಬಾಚಯ್ಯನವರು. ಇಂತಹ ಜೀವನ ಅದೆಂತಹ ಜೀವನವಾಗುತ್ತದೆ ಎನ್ನುವುದನ್ನು ಬಾಚಯ್ಯನವರು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ. ವಚನ ಹೀಗಿದೆ: ಸ್ವಪ್ನದಲ್ಲಿ ಸಕಲ ಭೋಗಗಳ ಕಂಡು ಎಚ್ಚೆತ್ತು ನೋಡಿದರೆ ಮತ್ ಅಲ್ಲಿಯೇ ಬಚ್ಚ ಬಯಲಾಯಿತು. ಅದು ತನುವಿನ ಇರುವು, ಮನದ ಭ್ರಾಂತು, ತೋರಿ ಅಡಗುವ ಭೇದ, ಏಣಾಂಕ ಸೋಮೇಶ್ವರ ಲಿಂಗದಲ್ಲಿಯೇ ಐಕ್ಯ ನೋಡ ಐಕ್ಯ ನೋಡ. ಬಾಚಯ್ಯನವರು ಈ ವಚನದಲ್ಲಿ ನೀಡಿರುವಂತಹ ಉದಾಹರಣೆ ಅತ್ಯಂತ ಸರಳವು, ಎಲ್ಲರಿಗೂ ಅರ್ಥವಾಗುವ ಹಾಗೆ ಇರುವುದನ್ನು ನಾವು ಕಾಣಬಹುದು. ಅವರು ಹೇಳುತ್ತಾರೆ, ಕನಸಿನಲ್ಲಿ ಅತ್ಯಂತ ಸಿರಿತನವನ್ನು ಕಂಡು ಅನುಭವಿಸಿ ವಾಸಿಸಿ ಬೆಳಗ್ಗೆ ಎಚ್ಚರವಾದಾಗ ಏನಾಗುತ್ತದೆ? ಅಯ್ಯೋ, ಇದೊಂದು ಕನಸೆಂದು ಮರುಗುತ್ತಾನೆ. ಹಾಗೆಯೇ ಈ ಪ್ರಪಂಚದಲ್ಲಿ ಭಗವಂತನ ನಿಜತ್ವದೆಡೆಗೆ ಸಾಗದಿದ್ದಲ್ಲಿ ಪ್ರಪಂಚದಲ್ಲಿ ಇರುವುದೆಲ್ಲವೂ ಕೂಡ ಕನಸಿನಂತೆ ಭಗವಂತ ತೋರಿಸಿ ಇಲ್ಲದಂತೆ ಮಾಡಿಬಿಡುತ್ತಾನೆ ಎನ್ನುತ್ತಾರೆ. ಹೌದು, ಅದು ಕೇವಲ ಮನದ ಭ್ರಾಂತು ಎನ್ನುತ್ತಾರೆ ಬಾಚಯ್ಯನವರು. ಮನುಷ್ಯ ತಾನು ಏನೆಲ್ಲ ಇದ್ದೇನೆ, ಅನುಭವಿಸುತ್ತಿದ್ದೇನೆ, ಇವೆಲ್ಲವೂ ಕೂಡ ಶಾಶ್ವತ ಎಂದು ಭಾವಿಸಿರುತ್ತಾನೆ. ಆದರೆ ಕೆಲವೇ ವರ್ಷಗಳಲ್ಲಿ ಅವನ ಅರಿವಿಗೆ ಬರುತ್ತದೆ, ಇದ್ಯಾವುದು ಶಾಶ್ವತವಲ್ಲ, ಇದ್ಯಾವುದು ನನ್ನದೂ ಅಲ್ಲ ಎಂದು. ಇಂತಹ ನೈಜತೆಯ ಅರಿವು ಮನುಷ್ಯನಿಗೆ ಬರಬೇಕು ಎನ್ನುವುದೇ ಬಾಚಯ್ಯನವರ ವಿಚಾರವು ಅಡಗಿದೆ. ವಿಚಾರವೂ ಕೂಡ ಅದಾಗಿದೆ. ಒಂದೆಡೆ ಬಾಚಯ್ಯನವರು ಪೂಜೆ ಹೇಗಿರಬೇಕು ಎನ್ನುವುದನ್ನು ಕೂಡ ತಮ್ಮ ವಚನದಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ತನುವಿನಲ್ಲಿ ಹಿಡಿದು ಮನದಲ್ಲಿ ಅರಿದು ಜ್ಞಾನದಲ್ಲಿ ಕಂಡು ಮಹಾಪ್ರಕಾಶದಲ್ಲಿ ಕೂಡಿ ಭೇದ ಭಾವವಿಲ್ಲದಿರಬೇಕು. ಎಣಾಂಕದರ ಸೋಮೇಶ್ವರ ಲಿಂಗದಲ್ಲಿ ಪ್ರಾಣಲಿಂಗ ಸಂಬಂಧಿಯಾಗಬಲ್ಲಡೆ, ಪ್ರಾಣಲಿಂಗ ಸಂಬಂಧಿಯಾಗಬಲ್ಲಡೆ. ಈ ವಚನ ಚಿಕ್ಕದಾದರೂ ಕೂಡ ಅತ್ಯಂತ ಮೌಲ್ಯಯುತವಾಗಿದೆ. ಅವರು ಹೇಳುತ್ತಾರೆ, ತನುವಿನಲ್ಲಿ ಹಿಡಿದು ಅಂದರೆ ಈ ದೇಹವೇ ಎಲ್ಲದಕ್ಕೂ ಮೂಲ. ಈ ದೇಹ ಚೆನ್ನಾಗಿದ್ದರೆ ಮಾತ್ರ ನಾವು ಎಲ್ಲವನ್ನ ಸಾಧಿಸಲು ಸಾಧ್ಯ. ಹಾಗಾಗಿ ಈ ತನುವಿನಿಂದ ಬಿಡಬೇಕಾದದ್ದನ್ನೆಲ್ಲ ಬಿಟ್ಟು ಹಿಡಿಯಬೇಕಾದದ್ದನ್ನು ಮಾತ್ರ ಹಿಡಿಯಬೇಕು ಎನ್ನುತ್ತಾರೆ ಬಿಬ್ಬಿ ಬಾಚಯ್ಯನವರು. ಹಾಗೆ ಹಿಡಿದು ಅದನ್ನು ಮನದಲ್ಲಿ ಅರಿದು ಅದನ್ನೇ ಏಕೆ ಹಿಡಿಯಬೇಕು ಎನ್ನುವುದನ್ನು ಸರಿಯಾಗಿ ತಿಳಿದು ಆಚರಿಸಬೇಕು ಎನ್ನುತ್ತಾರೆ. ಹಾಗೆ ಆಚರಿಸಿದಾಗ ಮಾತ್ರ ಅದರಿಂದ ನಿಜ ಜ್ಞಾನ ಲಭಿಸುತ್ತದೆ. ಅದನ್ನು ಕಾಣಬೇಕು ಕಾಣಬೇಕು ಎನ್ನುತ್ತಾರೆ.
ಹಾಗೆ ಕಂಡಾಗ ಮಾತ್ರ ಮಹಾಪ್ರಕಾಶ ಅಂದರೆ ನಿಜದ ಬೆಳಗು ತಿಳಿಯುತ್ತದೆ. ಆ ಬೆಳಗಿನಲ್ಲಿ ಲೀನವಾಗಬಹುದು. ಇದನ್ನೇ ಪ್ರಾಣಲಿಂಗ ಪೂಜೆ ಎನ್ನುತ್ತಾರೆ ಬಾಚಯ್ಯನವರು. ಹೀಗೆ ಬಾಚಯ್ಯನವರು ಕೇವಲ ಹಿಡಿ, ಅರಿ, ಕಾಣು, ಕೂಡು ಎನ್ನುವ ನಾಲ್ಕು ಪದಗಳಲ್ಲಿ ಪ್ರಾಣಲಿಂಗ ಪೂಜೆಯನ್ನೇ ತಿಳಿಸಿಬಿಟ್ಟಿದ್ದಾರೆ. ಅದರ ಸ್ಥಿತಿಯನ್ನು ತಿಳಿಸಿರುವುದು ಆ ಬಾಚಯ್ಯನವರೊಳಗಿರುವಂತಹ ಅನುಭವದ ಶ್ರೇಷ್ಠತ್ವ ಹೇಗಿತ್ತು ಎನ್ನುವುದು ಕಂಡುಬರುತ್ತದೆ. ನಿಜವಾಗಲೂ ಆಶ್ಚರ್ಯಗೊಳ್ಳುತ್ತದೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಅಗ್ನಿ ಲೋಹದಂತೆ, ಫಲರಸದಂತೆ, ಕಾಯ ಜೀವದ ಪರಿಯಂತೆ, ಅಂಗ ನೆಳಲಿನಂತೆ ಅಂಗಲಿಂಗ ಸಂಬಂಧವಾಗಬೇಕು. ಏಣಾಂಕದರ ಸೋಮೇಶ್ವರ ಲಿಂಗದಲ್ಲಿ, ಏಣಾಂಕದರ ಸೋಮೇಶ್ವರ ಲಿಂಗದಲ್ಲಿ. ಬಾಚಯ್ಯನವರು ಹೇಳುತ್ತಾರೆ, ಹೇಗೆ ಲೋಹವನ್ನು ಬೇರೆ ಬೇರೆ ರೂಪಾಂತರ ಮಾಡಲು ಅದಕ್ಕೆ ಅಗ್ನಿಯ ಸಂಪರ್ಕ ತರುತ್ತಾರೋ, ಹಣ್ಣಿನಲ್ಲಿನ ರಸದಲ್ಲಿ ಆಯಾ ಜಾತಿಗೆ ತಕ್ಕ ಹಾಗೆ ರುಚಿ ಅಡಕವಾಗಿರುತ್ತದೋ, ದೇಹವಿರಬೇಕಾದರೆ ಅದರೊಳಗೆ ಜೀವ ಅಂದರೆ ಪ್ರಾಣ ಸಂಬಂಧವಿರಬೇಕು, ಹಾಗೆಯೇ ಅಂಗ ಮತ್ತು ಲಿಂಗ ಸಂಬಂಧವಾಗಬೇಕು. ಆಗ ಮಾತ್ರ ಮನುಷ್ಯನಲ್ಲಿ ಭಗವಂತನ ಗುಣ ಮೇಳೈಸಲು ಸಾಧ್ಯ. ಇಲ್ಲವಾದಲ್ಲಿ ಪೂಜೆ ಅದು ಕೇವಲ ಪೂಜೆಯಾಗಿರದೆ ಒಣಪೂಜೆಯಾಗುತ್ತದೆ ಎನ್ನುವುದು ಬಾಚಯ್ಯನವರ ವಿಚಾರವಾಗಿದೆ. ಸಾಧನೆಯ ಹಾದಿಯಲ್ಲಿ ಸಾಗಿದವನಲ್ಲಿ ಸಾಧನೆ ಕಾಣುತ್ತದೆ ಎನ್ನುತ್ತಾರೆ. ಯಾರಲ್ಲಿ ಅದು ಕಾಣುವುದಿಲ್ಲವೋ ಅವನು ಇನ್ನೂ ಸಾಧನೆಯ ಹಾದಿಯಲ್ಲಿ ಅಡೆತಡೆಗಳ ನಡುವೆ ಇದ್ದಾನೆ ಎನ್ನುವುದು ಬಾಚಯ್ಯನವರ ವಿಚಾರಧಾರೆಯಾಗಿದೆ. ಒಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಮೌನವಾದ ಮತ್ತೆ ಜಗಳ ಉಂಟೆ, ಧ್ಯಾನವಾದ ಮತ್ತೆ ಫರಾಕುಂಟೆ, ಸ್ಥಳಲೇಪವಾದ ಮತ್ತೆ ಭೇದದ ಭಿನ್ನ ಉಂಟೆ, ಕ್ರೀ ಜ್ಞಾನ ಸಮಗೊಂಡಲ್ಲಿ ಭಾವಶುದ್ಧವಾಯಿತು, ಏಣಾಂಕದರ ಸೋಮೇಶ್ವರಲಿಂಗದಲ್ಲಿ ಭಾವಶುದ್ಧವಾಯಿತು. ಅವರು ಹೇಳುತ್ತಾರೆ, ಮೌನವನ್ನು ಸಾಧಿಸಿದಂತಹ ಸಾಧಕನಿಗೆ ಮನದೊಳಗೆ ಮತ್ತು ಮನದ ಹೊರಗೆ ಶಬ್ದದ ಗದ್ದಲ ಉಂಟೆ, ಇದು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ನಿಜ ಮೌನಿ ಅಂತರಂಗ ಬಹಿರಂಗದಲ್ಲಿಯೂ ಮೌನ ಧರಿಸುತ್ತಾನೆ ಎನ್ನುತ್ತಾರೆ. ಧ್ಯಾನಿ ಧ್ಯಾನಸ್ಥ ಸ್ಥಿತಿಯನ್ನು ಪಡೆದಲ್ಲಿ ಅವನಿಗೆ ನೀನು ಅದು, ನೀನು ಇದು ಎಂದು ಹೇಳಿ ಅವನನ್ನು ಹೊಗಳಿದರೆ ಅದರಿಂದ ಅವನಿಗೆ ಬೀಗುವಿಕೆ ಇರುತ್ತದೆಯೋ? ಸಾಧ್ಯವಿಲ್ಲ.
ಎನ್ನುತ್ತಾರೆ. ಯಾರಲ್ಲಿ ಷಟ್ಸ್ಥಲಗಳಲ್ಲಿ ಬರುವಂತಹ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಎನ್ನುವ ಯಾವುದೇ ಸ್ಥಳ ಅವನಿಗೆ ಸಿದ್ಧಿಯಾದಲ್ಲಿ ಆ ಸ್ಥಳದ ಗುಣಧರ್ಮ ಅವನಲ್ಲಿ ಲೀಲಗೊಂಡ ಮೇಲೆ ಅವನಲ್ಲಿ ಭಿನ್ನತೆಯನ್ನು ಕಾಣಲು ಸಾಧ್ಯವಿದೆಯೇ ಎಂದು ಕೇಳುತ್ತಾರೆ ಬಾಚಯ್ಯನವರು. ಅದೇ ರೀತಿ ಕ್ರಿಯೆ ಮತ್ತು ಜ್ಞಾನದಲ್ಲಿ ಸಮತೆಯನ್ನು ಹೊಂದಿದಲ್ಲಿ ಅವನ ಭಾವ ಸುಂದರತೆಯು ಉತ್ಕೃಷ್ಟವಾಗಿರುತ್ತದೆ ಎನ್ನುತ್ತಾರೆ ಬಾಚಯ್ಯನವರು. ಹೀಗೆ ಆಯಾಯ ಸ್ಥಿತಿಗೆ ತಕ್ಕ ಹಾಗೆ ಸಾಧನೆಯ ಬೆಳಕು ಕಾಣದಿದ್ದಲ್ಲಿ ಸಾಧಕ ತನ್ನ ಸಾಧನೆಯನ್ನು ಇನ್ನೂ ಪ್ರಖರವಾಗಿ ಮಾಡಬೇಕು ಎನ್ನುವುದು ಬಾಚಯ್ಯನವರ ವಿಚಾರವಾಗಿದೆ. ಹೌದು, ಸ್ವಯಂ ಸಾಧನೆ ಬಹಳ ಮುಖ್ಯ. ಆಗ ಮಾತ್ರ ನಿಜ ಸಾಧನೆಯೆಡೆಗೆ ಸಾಗಬಹುದು. ಬಿಬ್ಬಿ ಬಾಚಯ್ಯನವರು ಕೂಡ ಎಲ್ಲ ಶರಣರಂತೆ ಬಸವಣ್ಣನವರನ್ನ, ಚನ್ನ ಬಸವಣ್ಣನವರನ್ನ, ಹೀಗೆ ಹಲವರನ್ನ ಸ್ಮರಿಸಿಕೊಂಡಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಈ ಎಲ್ಲ ಶರಣರಿಂದ ಎನ್ನ ಜನ ಜೀವನ ಬೆಳಕಾಯಿತು ಎಂದುಕೊಳ್ಳುತ್ತಾರೆ. ವಚನ ಹೀಗಿದೆ: ಬಸವಣ್ಣನ ಪ್ರಸಾದವ ಕೊಂಡು ಅದರ ಕಾರಣ ಎನಗೆ ಭಕ್ತಿ ಸಾಧ್ಯವಾಯಿತು. ಚನ್ನ ಬಸವಣ್ಣನ ಪ್ರಸಾದವ ಕೊಂಡ ಕಾರಣ ಎನಗೆ ಜ್ಞಾನ ಸಾಧ್ಯವಾಯಿತು. ಪ್ರಭುದೇವರ ಪ್ರಸಾದವ ಕೊಂಡ ಕಾರಣ ಎನಗೆ ವೈರಾಗ್ಯ ಸಾಹಿತ್ಯವಾಯಿತು, ಸಾಧ್ಯವಾಯಿತು. ಇಂತಿ ಮೂವರು ಒಂದೊಂದು ಕೊಟ್ಟ ಕಾರಣ ಎನಗೆ ಸರ್ವವೂ ಸಾಧ್ಯವಾಯಿತು ಕಾಣ. ಇಡಾಂಕದರ ಸೋಮೇಶ್ವರ ನಿಮ್ಮ ಶರಣರೆನ್ನ ಮಾತಾಪಿತರಯ್ಯ, ನಿಮ್ಮ ಶರಣರೆನ್ನ ಮಾತಾಪಿತರಯ್ಯ. ಬಾಚಯ್ಯನವರು ಎಷ್ಟು ಸುಂದರವಾಗಿ ಶರಣ ಸನ್ನಿಹಿತವನ್ನು ವರ್ಣಿಸಿದ್ದಾರೆ. ಅವರು ಹೇಳುತ್ತಾರೆ, ಭಕ್ತಿ ಭಂಡಾರಿ ಬಸವಣ್ಣನವರ ಸನ್ನಿಹಿತ ನನಗೆ ಸಾಧ್ಯವಾಯಿತು. ಅವರ ಭಕ್ತಿಯ ನಡೆ ಎನ್ನ ನಡೆಯಾದ ಕಾರಣ ನನಗೂ ಕೂಡ ಭಕ್ತಿ ಸಾಧ್ಯವಾಯಿತು ಎನ್ನುತ್ತಾರೆ. ಅದೇ ರೀತಿ ಶರಣ ಅವಿರಳ ಜ್ಞಾನಿ ಚನ್ನಬಸವಣ್ಣನವರ ಜ್ಞಾನದ ನುಡಿ ಎನ್ನಲ್ಲಿ ಅಡಕಗೊಂಡು ಅದು ನುಡಿಯಾಗಿ ಪರಿವರ್ತನೆಯಾದ ಕಾರಣ ನನಗೆ ಜ್ಞಾನ ಸಾಧ್ಯವಾಯಿತು ಎನ್ನುತ್ತಾರೆ. ಅಂತೆಯೇ ವೈರಾಗ್ಯನಿಧಿ ಅಲ್ಲಮ ಪ್ರಭುದೇವರ ವೈರಾಗ್ಯದ ಸೋಂಕಿನಲ್ಲಿ ಆನು ಬದುಕಿ ಜೀವಿಸಿದ ಕಾರಣ ಎನಗೂ ವೈರಾಗ್ಯ ಸಾಧ್ಯವಾಯಿತು ಎನ್ನುತ್ತಾರೆ. ಹೀಗೆ ಮೂವರು ಕೂಡ ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಯಮಗೆ ನೀಡಿದ ಕಾರಣ ಯಮಗೂ ಭಗವಂತನ ಕೃಪೆ ದೊರೆತೀತು. ಎಲ್ಲ ಶರಣರು ಎನ್ನ ತಂದೆ ತಾಯಿಗಳಂತೆ ಎನ್ನನ್ನು ಸಾಕಿ ಸಲಹಿದರು ಎನ್ನುತ್ತಾರೆ. ಹೀಗೆ ಪ್ರತಿಯೊಬ್ಬರನ್ನು ಕೂಡ ಅವರು ಮನಸ ಸ್ಮರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಯಾವಾಗ ಮನುಷ್ಯ ಉತ್ತಮನಾಗುತ್ತಾನೋ ಆಗ ಸರ್ವರ ಕೈಗಳು ಕೂಡ ಭಗವಂತನ ಕೈಗಳಾಗಿ ಎಮ್ಮನ್ನು ಸಲಹುತ್ತದೆ ಎನ್ನುತ್ತಾರೆ ಬಾಚಯ್ಯನವರು. ಹೀಗೆ ಬಾಚಯ್ಯನವರ ವಿಚಾರಗಳನ್ನು ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಗೆ ವಿರಾಮ ನೀಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.